ನಮಸ್ತೆ ವೀಕ್ಷಕರೇ. ಒಂದಾನೊಂದು ಕಾಲದಲ್ಲಿ ಆನಂದ್ ಎಂಬ ರೈತ ಅವರ ಪತ್ನಿ ರೇಖಾ ಹಾಗೂ ಆರು ವರುಷದ ಮಗಳು ಜಾಹ್ನವಿ ಜೊತೆ ಒಂದು ಗ್ರಾಮದಲ್ಲಿ ವಾಸವಿದ್ದರು. ಆ ಗ್ರಾಮದಲ್ಲಿ ಸುಡು ಬೇಸಿಗೆ, ಒಂದು ಹನಿ ಮಳೆಯೂ ಬೀಳದೆ ಆ ಗ್ರಾಮ ಬರಗಾಲಕ್ಕೆ ತುತ್ತಾಗಿತ್ತು. ಬೆಳೆಯೆಲ್ಲ ಒಣಗಿ ಇಡೀ ಗ್ರಾಮವೇ ನಲುಗಿ ಹೋಗಿತ್ತು. ಅಲ್ಲಿನ ಜನರು ಚಿಂತೆಗೀಡಾಗದರು. ಎಲ್ಲರೂ ಮಳೆಗಾಗಿ ಕಾತುರದಿಂದ ಕಾಯುತ್ತಿದ್ದರು. ಆದರೆ ಮಳೆ ಬರಲೇ ಇಲ್ಲ. ಎಲ್ಲರೂ ಭರವಸೆ ಕಳೆದುಕೊಳ್ಳಲು ಪ್ರಾರಂಭಿಸಿದರು. ಒಂದು ದಿನ ಎಲ್ಲ ಗ್ರಾಮಸ್ಥರು ನಿಗದಿತ ಸಮಯದಲ್ಲಿ ತಮ್ಮ ಮನೆಗಳಲ್ಲಿ ಏಕಕಾಲದಲ್ಲಿ ಪ್ರಾರ್ಥನೆ ಮಾಡಲು ನಿರ್ಧರಿಸಿದರು. ಆಗ ಆನಂದ್ ಕೂಡ ಆ ನಿಗದಿತ ಸಮಯದಲ್ಲಿ ಅವರ ಪತ್ನಿ ಮತ್ತು ಮಗಳ ಜೊತೆ ಪ್ರಾರ್ಥನೆ ಮಾಡಲು ಒಟ್ಟುಗೂಡಿದರು. ಆನಂದ್ ತನ್ನ ಪತ್ನಿ ಮತ್ತು ಮಗಳೊಂದಿಗೆ ಕೈ ಮುಗಿದು ಕುಳಿತುಕೊಂಡರು. ಒರಟಾದ ದನಿಯಲ್ಲಿ ಕಣ್ಣೀರು ಮರೆಸಿಕೊಂಡು, ಓ ಪ್ರಭು, ನೀವು ನಿಮ್ಮ ಭಕ್ತರ ಮಾತುಗಳನ್ನು ಕೇಳಿ. ನಮ್ಮ ಬೆಳೆಗಳು ಸಾಯುತ್ತಿವೆ, ದಯಮಾಡಿ ಬೇಗ ಮಳೆ ಬರುವಂತೆ ಮಾಡಿ, ನಾವು ಬದುಕಿ ಬಾಳುವಂತೆ ಮಾಡಿ ಎಂದು ಆನಂದರವರು ಪ್ರಾರ್ಥಿಸಿದರು. ಹಾಗೆಯೇ ಎಲ್ಲ ಕುಟುಂಬದ ಸದಸ್ಯರು ತಮ್ಮ ತಮ್ಮ ರೀತಿಯಲ್ಲಿ ದೇವರಲ್ಲಿ ಪ್ರಾರ್ಥಿಸಿದರು. ಆನಂದ್ ಮಗಳು ಜಾಹ್ನವಿ ದೇವರಿಗೆ ಪ್ರಾರ್ಥಿಸುತ್ತಾ, ಓ ಪ್ರಭು, ನಮ್ಮ ಗ್ರಾಮದಲ್ಲಿ ಮಳೆ ಬರದೆ ಎಲ್ಲರಿಗೂ ತುಂಬ ಬೇಸರವಾಗಿದೆ. ನಿಮ್ಮಿಂದ ಎಲ್ಲವೂ ಸಾಧ್ಯ. ದಯವಿಟ್ಟು ನಮ್ಮ ಹಳ್ಳಿಯಲ್ಲಿ ಮಳೆಯಾಗುವಂತೆ ಮಾಡಿ ಎಂದು ಭಕ್ತಿಯಿಂದ ಪ್ರಾರ್ಥಿಸಿದಳು. ಪ್ರಾರ್ಥನೆ ಮುಗಿದ ನಂತರ ಆನಂದ್ ರವರು ಹೊಲಕ್ಕೆ ಹೊರಡಲು ಎದ್ದರು. ಅವರನ್ನು ನೋಡಿದ ಜಾಹ್ನವಿ, ಅಪ್ಪ, ನೀವು ಎಲ್ಲಿಗೆ ಹೋಗುತ್ತಿದ್ದೀರಾ ಎಂದು ಕೇಳಿದಳು. ಆಗ ಆನಂದ್ರವರು, ನಾನು ಸ್ವಲ್ಪ ಕೃಷಿ ಕೆಲಸ ಮಾಡಲು ಹೊಲಕ್ಕೆ ಹೋಗುತ್ತಿದ್ದೇನೆ ಮಗಳೇ ಎಂದು ಉತ್ತರಿಸಿದರು. ಆಗ ಜಾಹ್ನವಿ, ಅಪ್ಪ, ನೀವು ಇಲ್ಲಿ ನಿರೀಕ್ಷಿಸಿ, ನಾನು ಮತ್ತು ಅಮ್ಮ ಬರುತ್ತೇವೆ ಎಂದು ಮನೆಯ ಒಳಗಡೆ ಓಡಿ ಹೋಗಿ ಛತ್ರಿಯನ್ನ ತೆಗೆದುಕೊಂಡು ತನ್ನ ಅಮ್ಮನ ಜೊತೆ ಹಿಂತಿರುಗಿದರು. ಆಗ ಆನಂದರವರು, ಏಕೆ ಛತ್ರಿ ತಂದಿದ್ದೀಯಾ ಜಾಹ್ನವಿ? ಸೂರ್ಯ ಈಗಾಗಲೇ ಹೋಗಿದ್ದಾನೆ, ಬಿಸಿಲು ಸಹ ಇಲ್ಲ ಮತ್ತು ಸಂಜೆಯ ಸಮಯವಾಗಿದೆ. ಆಗ ಜಾಹ್ನವಿ, ಅಪ್ಪ, ನಾವು ಈಗ ತಾನೇ ಮಳೆಗಾಗಿ ದೇವರಲ್ಲಿ ಮೊರೆ ಇಟ್ಟಿದ್ದೇವೆ. ಕೊಡೆ ಇಲ್ಲದೆ ನಾವು ಹೊರಗೆ ಹೋದರೆ ನಂತರ ಮಳೆ ಬಂದರೆ ನಾವು ಒದ್ದೆಯಾಗುತ್ತೇವೆ ಎಂದರು. ಆನಂದ್ ಮತ್ತು ರೇಖಾ ತನ್ನ ಮಗಳ ಮಾತುಗಳನ್ನು ಕೇಳಿ ದಿಗ್ಭ್ರಮೆಗೊಂಡರು. ಆನಂದ್ ಆಕಾಶದತ್ತ ನೋಡುತ್ತಾ ತನ್ನ ಮನಸ್ಸಿನಲ್ಲಿ ಮಳೆ ಬರುವ ಯಾವುದೇ ಲಕ್ಷಣಗಳಿಲ್ಲ, ಆದರೂ ಜಾಹ್ನವಿಯ ದೇವರ ಮೇಲಿನ ನಂಬಿಕೆಯ ಮಾತುಗಳನ್ನು ಕೇಳಿ ಬೆರಗಾಗುತ್ತಿದ್ದರು. ಪ್ರಾರ್ಥನೆ ಮಾಡುವುದು ಒಳ್ಳೆಯದು, ಆದರೆ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗುತ್ತದೆ ಎಂದು ನಂಬುವುದು ಹಾಗೆ ಕಾರ್ಯನಿರ್ವಹಿಸುವುದು ಹೆಚ್ಚು ಮುಖ್ಯವಾಗಿದೆ ಎಂದು ತನ್ನ ಮನಸ್ಸಿನಲ್ಲಿ ಆನಂದರವರು ಅಂದುಕೊಂಡರು. ನಂತರ ಆನಂದ್ ಅವರ ಮಗಳು ಮತ್ತು ಪತ್ನಿಯೊಂದಿಗೆ ತೋಟಕ್ಕೆ ಹೊರಟರು. ಆ ರಾತ್ರಿ ಹಿಂದೆಂದೂ ಮಳೆಯಾಗದಂತಹ ಮಳೆ ಸುರಿಯಿತು. ಗ್ರಾಮಸ್ಥರೆಲ್ಲರೂ ಸಂತಸದಿಂದ ಕುಣಿದಾಡಿದರು. ಆನಂದ್ ಜಾಹ್ನವಿಯ ದೃಢ ನಂಬಿಕೆಗೆ ಫಲ ಸಿಕ್ಕಿದೆ ಎಂದು ಖುಷಿಪಟ್ಟರು. ಸ್ನೇಹಿತರೆ, ಆನಂದ್ ಮತ್ತು ಅವರ ಮಗಳು ಜಾಹ್ನವಿಯ ಕಥೆಯು ನಿಮ್ಮ ಜೀವನದಲ್ಲಿ ನಂಬಿಕೆಯ ಬಗ್ಗೆ ಒಂದು ಪ್ರಮುಖ ಪಾಠವನ್ನು ಕಲಿಸುತ್ತದೆ. ಹಾಗಾಗಿ ನಾವೆಂದಿಗೂ ಕೂಡ ನಮ್ಮ ನಂಬಿಕೆಯನ್ನು ಕಳೆದುಕೊಳ್ಳಬಾರದು. ಪರಮಾತ್ಮನ ಪ್ರತಿ ನಂಬಿಕೆ ಇಟ್ಟಾಗ ಪ್ರತಿ ಕಾರ್ಯವೂ ಸಹ ಸಫಲವಾಗುವುದು. ಓಕೆ ಸ್ನೇಹಿತರೆ, ಇಂತಹ ಮತ್ತಷ್ಟು ಕತೆಗಳನ್ನು ಕೇಳಲು ಮತ್ತೆ ನಮ್ಮ ವಿಡಿಯೋವನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.